ಹೊಳೆನರಸೀಪುರ ತಾಲೂಕಿನ ಹಳ್ಳಿಮೈಸೂರು ಹೋಬಳಿ ನಿಡವಣಿ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ದೇವಾಲಯದ ಪುನರ್ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ಆಯೋಜನೆ ಮಾಡಲಾಗಿತ್ತು. ಆಡಳಿತ ಹಾಗೂ ವಿರೋಧ ಪಕ್ಷದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳ ಕಾಟ ಹೆಚ್ಚಿದೆ. ಆದ್ದರಿಂದ ಪಕ್ಷಗಳಲ್ಲಿ ಒಗ್ಗಟ್ಟು ಇಲ್ಲದ ಕಾರಣದಿಂದ ರಾಜ್ಯದ ಜನತೆ ಇಟ್ಟುಕೊಂಡಿದ್ದ ನಿರೀಕ್ಷೆಗಳು ಸಾಕಾರಗೊಳ್ಳದೆ ತುಂಬಾ ತುಂಬಾ ನೋವು ಅನುಭವಿಸುತ್ತಿದ್ದಾರೆ. ಇಂದಿನ ಸನ್ನಿವೇಶಗಳನ್ನು ಅರ್ಥೈಸಿಕೊಳ್ಳುವ ನೀವುಗಳು ಚುನಾವಣೆ ಸಂದರ್ಭದಲ್ಲಿ ಯೋಗ್ಯ ನಿರ್ಣಯ ತೆಗೆದುಕೊಳ್ಳುವ ಬುದ್ಧಿಶಕ್ತಿಯೊಂದಿಗೆ ಸಮಾಜದ ಸರ್ವ ಜನಾಂಗದ ಜಾತಿಯವರನ್ನು ಪ್ರೀತಿ ವಿಶ್ವಾಸದಿಂದ ಕಾಣುವ, ಎಲ್ಲರ ಅಭಿವೃದ್ಧಿಗೆ ಪ್ರೇರೇಪಿತರಾಗಿ ದುಡಿಯುವ ವ್ಯಕ್ತಿಯನ್ನು ಆಯ್ಕೆ ಮಾಡಿದರೆ ಇಂತಹ ಪರಿಸ್ಥಿತಿ ಖಂಡಿತವಾಗಿ ಬರುತ್ತಿರಲಿಲ್ಲವೆಂದು ಬಾಳೆಹೊನ್ನೂರಿನ ಶ್ರೀ ರಂಭಾಪುರಿ ಮಠದ ಮಠಾಧೀಶರಾದ ಡಾಕ್ಟರ್ ವೀರ ಸೋಮಶೇಖರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಾಗವತರು ಜನರ ಅಭಿಪ್ರಾಯಗಳನ್ನು ಆಕ್ಷೇಪಿಸುವ ರೀತಿಯಲ್ಲಿ ಸಲಹೆ ನೀಡಿದರು. ನಂತರ ಮಾತನಾಡಿ, ಭಾವೈಕ್ಯತೆಯ ಧರ್ಮಭೂಮಿಯಲ್ಲಿ ಹಲವಾರು ಧರ್ಮಗಳ ಆಚರಣೆ ಬೇರೆ ಬೇರೆಯಾಗಿದ್ದರೂ ಸಹ ಬದುಕಿ ಬಾಳುವ ಜನರ ಒಳ್ಳೆಯ ರೀತಿಯಿಂದ ಸಾಮರಸ್ಯದ ಸೌಹಾರ್ದತೆ ಕಾಪಾಡಿಕೊಂಡು ಬರಬೇಕು ಎಂದು ಸಂದೇಶ ಸಾರುತ್ತದೆ. ಜೊತೆಗೆ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸಿ, ಧರ್ಮದ ಬಗ್ಗೆ ಸಹಿಷ್ಣು ಮನೋಭಾವ ಹೊಂದಿ ಸಾಗಿದಾಗ ಯಾವುದೇ ಸಮಸ್ಯೆ ಉಂಟಾಗುವುದಿಲ್ಲ ಎಂದು ಧರ್ಮ ಹಾಗೂ ಸಂಸ್ಕೃತಿಯ ಪಾಲನೆಯ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದರು. ಬಿಜೆಪಿ ರಾಜ್ಯಾಧ್ಯಕ್ಷರು ಹಾಗೂ ಶಾಸಕರಾದ BY Vijayendra ಅವರು ವಿನಯಶೀಲರಾಗಿದ್ದು, ಸಂಕಷ್ಟದ ಪರಿಸ್ಥಿತಿಯನ್ನು ಸಹನಶೀಲರಾಗಿ ಕೆಲಸ ಮಾಡಲಿ, ಭವಿಷ್ಯದಲ್ಲಿ ಅವರಿಗೆ ಒಳ್ಳೆಯದು ಆಗುವುದರಲ್ಲಿ ಸಂಶಯವಿಲ್ಲವೆಂದು ತಿಳಿಸಿ, ನಿಮ್ಮೆಲ್ಲರ ಅಭಿಮಾನ ಅವರ ಮೇಲಿದೆ ಎಂದು ತಿಳಿಯಬಹುದಾಗಿದೆ ಎಂದರು. ಶಾಸಕ HD Revanna ಹಾಗೂ ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ಮಾತನಾಡಿದರು. ಮೈಸೂರಿನ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾದ ಡಾಕ್ಟರ್ KC Basavaraju ಪ್ರಧಾನ ಉಪನ್ಯಾಸ ಹಾಗೂ ಮೈಸೂರಿನ JSS ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಶ್ರೀ ಮೊರಬಾತ ಮಲ್ಲಿಕಾರ್ಜುನ ಮತ್ತು ನಂದೀಶ್ ಅಂತ್ಯ ಉಪನ್ಯಾಸ ನೀಡಿದರು. ಫೆಬ್ರವರಿ 21ರ ಸೋಮವಾರದಿಂದ ದೇವಾಲಯದ ಪುನಃ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ಸಂಪ್ರದಾಯದ ಆಚರಣೆಯಂತೆ ಪ್ರಾರಂಭಗೊಂಡು 3 ದಿನಗಳ ಸಂಪ್ರದಾಯದ ಆಚರಣೆಯಂತೆ ವಿವಿಧ ಪೂಜಾ ಮಹೋತ್ಸವ ನಡೆಯಿತು. ಸೋಮವಾರ ಬೆಳಿಗ್ಗೆ 4:30ರ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾಪನೆ, 6:30ರಿಂದ ರುದ್ರಾಭಿಷೇಕ, ಕಲಾಹೋಮ, ಗ್ರಾಮ ದೇವತಾ, ಇಷ್ಟದೇವತಾ, ಜಯಾದಿ ಪ್ರಾಯಶ್ಚಿತ್ತ ಹೋಮ, ಶಿಖರ ಕಲಶಾರೋಹಣ, ಪೂರ್ಣಾಹುತಿ, ದೃಷ್ಟಿಪೂಜೆ, ಮಂತ್ರೋಪಚಾರಗಳು ನಡೆದವು. ಬಾಳೆಹೊನ್ನೂರು ತಂಡಕೆರೆ ಶಾಖಾ ಮಠದ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿ, ತೇಜೂರು ಶ್ರೀ ಸಿದ್ದರಾಮೇಶ್ವರ ಮಠದ ಕಲ್ಯಾಣ ಸ್ವಾಮೀಜಿಗಳು, ಅರಕಲಗೂಡು ದೊಡ್ಡ ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು, ಅರಕಲಗೂಡು ಚಿಲುಮೆ ಮಠದ ಶ್ರೀ ಜಯದೇವ ಸ್ವಾಮಿಗಳು, ನುಗ್ಗೇಹಳ್ಳಿ ರಂಭಾಪುರಿ ಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು, ಕರ್ಜುವಳ್ಳಿಯ ರಂಭಾಪುರಿ ಮಠದ ಸದಾಶಿವ ಶಿವಾಚಾರ್ಯ ಸ್ವಾಮೀಜಿಗಳು, ಟಿ ಮಾಯಗೌಡನಹಳ್ಳಿ ಮಠದ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು, ಕೆಸವತ್ತೂರು ಮಠದ ಬಸವರಾಜೇಂದ್ರ ಸ್ವಾಮಿಗಳು, ಚಿರದನಹಳ್ಳಿಯ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು, ಲಾಲನಹಳ್ಳಿ ದಾಸೋಹ ಮಠದ ಜಯದೇವಿ ತಾಯಿ ಅವರ ಉಪಸ್ಥಿತಿಯಲ್ಲಿ ವಿಶೇಷ ಪೂಜಾ ಮಹೋತ್ಸವ ವೈಭವದಿಂದ ನಡೆಯಿತು. ಚಿತ್ರದುರ್ಗದ ಮಾಜಿ ಶಾಸಕರಾದ ಎಸ್ ಬಸವರಾಜು, ವೀರಶೈವ ಲಿಂಗಾಯತ ಮಹಾವೇದಿಕೆಯ ರಾಜ್ಯಾಧ್ಯಕ್ಷರಾದ ಪ್ರಶಾಂತ್ ಕಲ್ಲೂರು, ಬೆಂಗಳೂರಿನ ಉದ್ಯಮಿ ಸೋಮಶೇಖರ್, ಹಾಸನ ಜಿಲ್ಲಾಧ್ಯಕ್ಷರಾದ ಸಿದ್ದೇಶ್ ನಾಗೇಂದ್ರ, ವಕೀಲರು, ವೀರಶೈವ ಲಿಂಗಾಯತ ಮಹಾವೇದಿಕೆ ರಾಜ್ಯ ಸಮಿತಿ ಸದಸ್ಯರಾದ ವಸಂತಕುಮಾರ್, ಹಿರೇಬೆಳಗುಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವಿರೂಪಾಕ್ಷ ಹಾಗೂ ಇತರರು ಇದ್ದರು.
ಜನಾಂಗಕ್ಕೆ ಕೊಟ್ಟಿದ್ದಾರೆ. ಆ 10 ಅಂಶಗಳು ಯಾವಂದ್ರೆ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ದಯಾ, ಕ್ಷಮ, ಪೂಜಾ, ಜಪ, ಧ್ಯಾನ. ಈ 10 ಧರ್ಮದ ಸೂತ್ರಗಳು ಯಾವ ಸಮಾಜದವರಿಗೆ ಬೇಕಾಗಿಲ್ಲ, ಯಾವ ಧರ್ಮದವರಿಗೆ ಬೇಕಾಗಿಲ್ಲ. ಎಲ್ಲರಿಗೆ ಈ 10 ಧರ್ಮ ಸೂತ್ರಗಳು ಬಹಳಷ್ಟು ಅವಶ್ಯಕ ಅದಾವ. ಪ್ರಾಚೀನ ಕಾಲದಲ್ಲಿ ಜಗದ್ಗುರು ರೇಣುಕಾಚಾರ್ಯರು ಹೇಳಿದಂಥ ಧರ್ಮದ ದಶವಿಧ ಸೂತ್ರಗಳನ್ನು 12ನೇ ಶತಮಾನದಲ್ಲಿ ಅವರು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಲು ಬೇಡ, ಇದರ ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೊಲಿಸುವ ಪರಿಯ ಅನ್ನುವಂಥ ಮಾತುಗಳನ್ನು ಅವರು ಹೇಳಿದ್ದಾರೆ. ಬಸವಣ್ಣನವರು ಹೇಳಿದಂಥ ಸಪ್ತ ಸೂತ್ರಗಳಲ್ಲಿ ಎಲ್ಲವುಗಳನ್ನು ನೀವು ಪರಿಪಾಲನೆ ಮಾಡುವಂತ ನಾವು ಹೇಳೋದಿಲ್ಲ. ಆ 7 ಸಪ್ತ ಸೂತ್ರಗಳಲ್ಲಿ ಒಂದಾಗಿರುವಂಥ ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳಬೇಡ ಅನ್ನುವಂಥ ಒಂದು ಮಾತೇನಿದೆ, ಆ ಒಂದು ಮಾತನ್ನ ಜನ ತಿಳ್ಕೊಂಡು ಸರಿಯಾದಂಥ ದಾರಿಯಲ್ಲಿ ನಡೆದರೆ ವೀರಶೈವ ಧರ್ಮದ ಸಂಸ್ಕೃತಿ, ಆದರ್ಶ ಚಿಂತನೆಗಳು ಎಲ್ಲರಿಗೂ ಕೂಡ ತಲುಪಲಿಕ್ಕೆ ಕಾರಣವಾಗ್ತಾ ಇದೆ. ಎಷ್ಟೋ ಜನರಿಗೆ ವೀರಶೈವ ಧರ್ಮದ ಪ್ರಾಚೀನತೆ, ಇದರ ಇತಿಹಾಸ, ಬೆಳೆದುಕೊಂಡು ಬಂದಂಥ ಪರಂಪರೆ ಗೊತ್ತೇ ಇಲ್ಲ. ಕೇವಲ 12ನೇ ಶತಮಾನದಿಂದ ಮಾತ್ರ ಈ ಧರ್ಮದ ವಿಚಾರಗಳನ್ನು ಹೇಳುವಂಥ ಜನಸಮುದಾಯ ಹೆಚ್ಚಾಗಿದೆ ಹೊರತು ಮೂಲವನ್ನು ಅರಿಯುವಂಥ, ಆ ದಾರಿಯಲ್ಲಿ ಪ್ರಾಮಾಣಿಕವಾಗಿ ನಡೆಯುವಂಥ ಜನರ ಕೊರತೆ ಇವತ್ತು ಬಹಳಷ್ಟು ಕಡೆ ನಾವು ನೋಡ್ತಾ ಇದ್ದೇವೆ. ಹಾಗಾಗಬಾರದು. ಸತ್ಯ ಯಾವತ್ತೂ ಕೂಡ ಬಚ್ಚಿಡಲಿಕ್ಕೆ ಸಾಧ್ಯ ಇಲ್ಲ. ಸುಳ್ಳಿನ ವಿಚಾರಗಳು ಬಹಳ ದಿನವೂ ಜನರ ಮನಸ್ಸಿನಲ್ಲಿ ಉಳಿಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಸತ್ಯ ಸಂಗತಿಗಳನ್ನು, ಸೈದ್ಧಾಂತಿಕ ನೆಲೆಗಟ್ಟಿನ ಅಂಶಗಳನ್ನು ತಿಳ್ಕೊಂಡು ಆ ದಾರಿಯಲ್ಲಿ ನಡೆಯುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಎಲ್ಲರೂ ಕೂಡ ಮಾಡುವಂಥವ್ರಾಗಬೇಕಂತ ಹೇಳ್ತಾ, ಈ ದೇಶ ಪರತಂತ್ರದಲ್ಲಿರುವಾಗ ಸ್ವಾತಂತ್ರ್ಯ ತಂದು ಕೊಡಲಿಕ್ಕೆ ಹೋರಾಟ ಮಾಡಿದಂಥ ಮಹಾತ್ಮ ಗಾಂಧೀಜಿ ತಮ್ಮ ಜೀವನದ ದಿನಚರಿಯಲ್ಲಿ ಒಂದು ಮಾತು ಅವರು ಕೂಡ ಬರೆದು ಇಡುತ್ತಿದ್ದಾರೆ. ಏನು ಅಂದ್ರೆ, ಶೀಲವಿಲ್ಲದ ಶಿಕ್ಷಣ, ತ್ಯಾಗವಿಲ್ಲದ ಪೂಜೆ, ನೀತಿವಿಹೀನ ವಾಣಿಜ್ಯ, ದುಡಿಮೆ ಇಲ್ಲದ ಸಂಪತ್ತು, ಆತ್ಮಶಾಂತಿ ಇಲ್ಲದ ಭೋಗ, ಮಾನವತಾ ಶೂನ್ಯ ವಿಜ್ಞಾನ, ಇವುಗಳಿಲ್ಲದ ವ್ಯಕ್ತಿಯ ಜೀವನ ನಿರರ್ಥಕ ಅನ್ನುವಂಥ ಎಚ್ಚರಿಕೆಯನ್ನು ಅವರು ಕೂಡ ಕೊಟ್ಟಿದ್ದಾರೆ. ಒಂದು ಆರೋಗ್ಯಪೂರ್ಣ ಸಮಾಜ ನಿರ್ಮಾಣಗೊಳ್ಳಬೇಕಾದ್ರೆ ಮನುಷ್ಯನಿಗೆ ಶಾಸ್ತ್ರದ ಭಯವಾದರೂ ಇರಬೇಕಂತ, ಅದು ಇಲ್ಲದೇ ಇದ್ರೆ ಶಸ್ತ್ರದ ಭಯವಾದರೂ ಕೂಡ ಇರಬೇಕಂತ. ಆದರೆ ನೀವೆಲ್ಲ ನೋಡ್ತಾ ಇದ್ದೀರಿ, ಶಾಸ್ತ್ರದ ಮರ್ಯಾದೆಯನ್ನ ಮೀರಿ ಮನುಷ್ಯ ನಡೆದಾಗ ಶಸ್ತ್ರ ನಮ್ಮನ್ನ ಬಂಧಿಸ್ತಾ ಇದೆ. ಅದು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ನಾವೆಲ್ಲ ನಮ್ಮ ಶಾಸ್ತ್ರ ಧರ್ಮ ಪರಂಪರೆಯಂತೆ ನಾವು ನಂಬಿ ನಡೆದದ್ದಾದ್ರೆ ಯಾರು ಅಂಜು ಅಳಿಕೆಗಳಿಗೆ ನಾವು ತಲೆ ಕೆಡಿಸಿಕೊಳ್ಳಬೇಕಾದಂಥ ಅಗತ್ಯ ಇಲ್ಲ. ಅದಕ್ಕೆ ಮನುಷ್ಯನಿಗೆ ಶಾಸ್ತ್ರದ ಭಯ ಇರಬೇಕಾದದ್ದು ಅವಶ್ಯಕ. ಅದನ್ನು ಏನಾದರೂ ಮರೆತರೆ ಕಾನೂನಿನ ಮೂಲಕ ನಮ್ಮನ್ನು ಪ್ರತಿಬಂಧಿಸುವಂಥ ಅನೇಕ ಚಟುವಟಿಕೆಗಳು ನಡೀತಾವ ಅನ್ನೋದನ್ನು ಹೇಳಲಿಕ್ಕೆ ಮರೆಯೋದಿಲ್ಲ. ವೀರಶೈವ ಧರ್ಮದಲ್ಲಿರುವಂಥ ಆಧ್ಯಾತ್ಮದ ಸಂಪತ್ತನ್ನು ಬೇರೆಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಒಂದೊಂದು ಧರ್ಮಗಳು ಒಂದೊಂದು ಅಂಶಗಳನ್ನು ಮುಂದಿಟ್ಟುಕೊಂಡು ಕೆಲಸ ಮಾಡಿ ಪ್ರಖ್ಯಾತಿಯನ್ನು ಪಡೆದಿವೆ. ಆದರೆ ವೀರಶೈವ ಧರ್ಮ ಎಲ್ಲ ಧರ್ಮಗಳ ಮೌಲ್ಯಗಳನ್ನು ತನ್ನ ಧರ್ಮ ಸಂವಿಧಾನದಲ್ಲಿ ಇಟ್ಟುಕೊಂಡು ಎಲ್ಲ ವರ್ಗದ ಜನರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದನ್ನು, ಜೀವನದಲ್ಲಿ ಶ್ರೇಯಸ್ಸನ್ನು ಬೆಳಕು ತೋರಿದ್ದನ್ನು ನಾವು ಕಾಣ್ತೇವೆ. ಪಕ್ಷಕ್ಕೆ ಪ್ರಬಲವಾದಂತಹ ವಿರೋಧ ಪಕ್ಷ ಯಾವಾಗಲೂ ಇರಬೇಕಂತ. ಆದರೆ ಆಡಳಿತ ಪಕ್ಷದಲ್ಲಿಯೂ ಕೂಡ ಒಗ್ಗಟ್ಟಿಲ್ಲ, ವಿರೋಧ ಪಕ್ಷದಲ್ಲಿಯೂ ಕೂಡ ಒಗ್ಗಟ್ಟಿಲ್ಲದ ಕಾರಣ ಇಡೀ ರಾಜ್ಯದ ಜನತೆ ಏನು ನಿರೀಕ್ಷಣೆಯನ್ನು ಇಟ್ಟುಕೊಂಡಿದ್ರು, ಆ ನಿರೀಕ್ಷಣೆಗಳು ಸಾಕಾರಗೊಳ್ಳದ್ದಕ್ಕೆ ತುಂಬ ತುಂಬ ನೋವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ನಾವು ಹೇಳುವಂಥದ್ದು ಏನೂ ಇಲ್ಲ, ನಿಮಗೆಲ್ಲ ಇದು ಅರ್ಥವಾಗ್ತಾ ಇದೆ. ಚುನಾವಣೆಯ ಸಂದರ್ಭದಲ್ಲಿ ನಿಮಗೆ ಯೋಗ್ಯ ನಿರ್ಣಯ ತೆಗೆದುಕೊಳ್ಳುವಂಥ ಬುದ್ಧಿಶಕ್ತಿ ಇತ್ತು ಅಂದ್ರೆ ಸಮರ್ಥರನ್ನ, ಈ ರಾಜ್ಯದ ಶ್ರೇಯೋಭಿವೃದ್ಧಿಯನ್ನು ಮಾಡುವಂಥ ಎಲ್ಲ ವರ್ಗದ ಎಲ್ಲ ಜಾತಿಯ ಜನಾಂಗವನ್ನು ಪ್ರೀತಿ ವಿಶ್ವಾಸದಿಂದ ಕಂಡು ಅವರೆಲ್ಲರ ಅಭಿವೃದ್ಧಿಗೆ ಪ್ರೇರೇಪಕರಾಗಿ ದುಡಿಯುವಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿದರೆ ಇಂಥ ಪರಿಸ್ಥಿತಿಗಳು ಖಂಡಿತವಾಗಿ ಬರೋದಿಲ್ಲ. ಏನೇ ಸಂಕಷ್ಟಗಳು ಬಂದರೂ BY Vijayendra ಅವರು ಬಹಳಷ್ಟು ಸಹನಶೀಲರಾಗಿ ಕೆಲಸ ಮಾಡಲಿ. ಮುಂದೊಂದು ದಿನ ಭವಿಷ್ಯದಲ್ಲಿ ಅವರಿಗೆ ಒಳ್ಳೆಯದಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪಿಸಿ, ಅವರು ಬರಲಿ ಬಾರದೆ ಇರಲಿ, ನಿಮ್ಮೆಲ್ಲರ ಅಭಿಮಾನ ಬಹಳಷ್ಟು ಅವರ ಮೇಲೆ ಇದೆ ಅನ್ನುವುದನ್ನು ಮತ್ತೊಮ್ಮೆ ಪುನರುಚ್ಚರಿಸಿ, ಇವತ್ತು ಈ ವೇದಿಕೆ ಮೇಲೆ ಬಹಳಷ್ಟು ಜನ ಗಣ್ಯರು ಬಂದಿದ್ದಾರೆ. ಒಬ್ಬರ ಹೆಸರು ಹೇಳಿದರೆ ಇನ್ನೊಬ್ಬರ ಹೆಸರು ಮರೆತು ಹೋಗ್ಬೋದು. ಆದರೆ ಅವರೆಲ್ಲರೂ ಕೂಡ ಸ್ವಾಭಿಮಾನದಿಂದ ರಂಭಾಪುರಿ ಜಗದ್ಗುರುಗಳ ಧರ್ಮ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥದ್ದು ಸಂತೋಷವನ್ನು ಉಂಟು ಮಾಡ್ತಾ ಇದೆ.